ನಮಸ್ತೆ ವೀಕ್ಷಕರೇ, ಇದು ಸುದ್ದಿಯ ಸಿಂಹಾಸನ, Namma Hassan TV news. ನಾನು ಮಲ್ನಾಡ ಮೆಹಬೂಬ್. ಇವತ್ತು ಇಡೀ ಕರ್ನಾಟಕದ ಜನಗಳು ಒಂದು ಖುಷಿ ಪಡುವಂತಹ ಒಂದು ಸುಗಳಿಗೆ ಇವತ್ತು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದಂತಹ ಹಾಸನದ ನಮ್ಮೂರಿನ ಬಾನು ಮುಷ್ತಾಕ್ ಅವರು ಈಗ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇದ್ದಾರೆ. ಅವರಿಗೆ ಭವ್ಯ ಸ್ವಾಗತವನ್ನು ಕೋರೋದಕ್ಕೆ ಒಂದು ಕೋಲಾರಿನ ಒಂದು ಡೊಳ್ಳು ಕುಣಿತದ ತಂಡನೂ ಕೂಡ ಇವತ್ತು ಬಂದಿದೆ. ಈ ತಂಡನೂ ಕೂಡ ಬಹಳ ಖ್ಯಾತಿ ಪಡೆದಂಥದ್ದು. ದುಬೈ ಸೇರಿದಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಬಹಳ ಕಲೆಯನ್ನು ಪ್ರದರ್ಶನ ಮಾಡಿರುವಂಥದ್ದು. ಇವರು ನಮ್ಮೂರಿನ ಬೇಲೂರಿನ ಶಶಿಕಲಾ ಅವರು ಕೂಡ ಇಲ್ಲಿದ್ದಾರೆ ಮತ್ತು ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಮತ್ತೆ ಅವರ ಜೊತೆಗೆ ಅವರ ಕುಟುಂಬಸ್ಥರು ಅಲ್ಲಿ ನೋಡ್ತಾ ಇರಬೇಕು, ತಾಹಿರ್ ಅವರು, ಮುಸ್ತಾಕ್ ಅವರು, ಅವರು ಕೂಡ ಇದ್ದಾರೆ. ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಇಲ್ಲಿದ್ದಾರೆ. ಮತ್ತೆ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರ ಆಪ್ತ ಕಾರ್ಯದರ್ಶಿಗಳು ಕೂಡ ಇಲ್ಲಿದ್ದಾರೆ. ಎಲ್ಲರೂ ಕೂಡ ಇವತ್ತು ಇಲ್ಲಿ ಅವರನ್ನ ಬರಮಾಡ್ಕೊಳ್ಳೋದಕ್ಕೆ ಬಹಳ ಖುಷಿಯಿಂದ ಇಲ್ಲಿ ಬಂದು ಸೇರಿದ್ದಾರೆ. ಮತ್ತೆ ಕರ್ನಾಟಕ ರಾಜ್ಯ ಸರ್ಕಾರವನ್ನು ಕೂಡ ಇವತ್ತು ಸ್ಪೆಷಲ್ ಆಗಿ ಇವರನ್ನ ಕಳಿಸ್ಕೊಟ್ಟಿದೆ, ಸರ್ಕಾರದ ವತಿಯಿಂದ ಇವರನ್ನ ಸ್ವಾಗತ ಮಾಡಿ ಅಂತ ಹೇಳಿ. ಇನ್ನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಹಾಸನದ ನಮ್ಮೂರಿನ ಮಹಿಳೆಯಾದಂತಹ ಬಾನು ಮುಷ್ತಾಕ್ರವರು ಇಲ್ಲಿಗೆ ಬರ್ತಾರೆ. ಆ ಕಾರ್ಯಕ್ರಮ ಕೂಡ ನೀವು ನೋಡಿರಂತೆ ಬಹಳ ಸೊಗಸಾಗಿರುತ್ತೆ.
ಇತ್ತೀಚೆಗಷ್ಟೇ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಗೆ ಭಾಜನರಾಗಿರುವ ಕನ್ನಡದ ಹೆಸರಾಂತ ಲೇಖಕಿ ಬಾನು ಮುಷ್ತಾಕ್ ರವರು ಬುಧವಾರ ಮಧ್ಯಾಹ್ನ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದರು. ಈ ಸಂದರ್ಭದಲ್ಲಿ ಬಾನು ಮುಷ್ತಾಕ್ ರವರಿಗೆ ಸರ್ಕಾರದ ವತಿಯಿಂದ ವಿವಿಧ ಇಲಾಖೆ ಅಧಿಕಾರಿಗಳು, ಕುಟುಂಬದವರು, ಸ್ನೇಹಿತರು ಹರ್ಷೋದ್ಗಾರರಿಂದ ಆತ್ಮೀಯ ಸ್ವಾಗತವನ್ನ ನೀಡಿ ಬರಮಾಡಿಕೊಂಡರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯದರ್ಶಿ ವೆಂಕಟೇಶ್ ಎಂಬಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕಿ ಕೆಎಂ ಗಾಯತ್ರಿ, ರಾಜ್ಯ ಸರ್ಕಾರದ ವತಿಯಿಂದ ಪುಸ್ತಕ ಪ್ರಾಧಿಕಾರದ ನಿರ್ದೇಶಕ ಮಾನಸ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರ ಆಪ್ತ ಕಾರ್ಯದರ್ಶಿ ಕಿರಣ್ ಸಿಂಘಾಲ್ ಅವರು ಸೇರಿದಂತೆ ಅನೇಕರು ಹಾಜರಿದ್ದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಡೋಲು ಕುಣಿತ ತಂಡದಿಂದ ವಿಶೇಷವಾಗಿ ಸ್ವಾಗತಿಸಲಾಗಿದೆ. ಬಾನು ಮುಷ್ತಾಕ್ ರವರು ಈ ಐತಿಹಾಸಿಕ ಸಾಧನೆಗೆ ಹೆಮ್ಮೆಪಟ್ಟ ಕುಟುಂಬದವರಾದ ಬಾನು ಮುಷ್ತಾಕ್ ರವರ ಪತಿ ಮುಷ್ತಾಕ್ ಅಹಮದ್, ಪುತ್ರ ತಾಹಿರ್, ಸಹೋದರಿ ಇಸ್ರಾತ್, ಸೊಸೆ ಸೇರಿದಂತೆ ಬಂಧು ಮಿತ್ರರು ಉಪಸ್ಥಿತರಿದ್ದರು. ವಿಮಾನ ನಿಲ್ದಾಣದ ಬಾಗಿಲಲ್ಲಿ ಹೂಮಾಲೆಗಳೊಂದಿಗೆ ಸ್ವಾಗತಿಸಿ ಅವರ ಸಾಧನೆಯನ್ನ ಹೊಗಳಿದ್ರು. ಕನ್ನಡ ಕಥಾ ಸಾಹಿತ್ಯದ ಸಾಂಸ್ಕೃತಿಕ ಪ್ರತಿನಿಧಿಯಾಗಿ ಬಾನು ಮುಷ್ತಾಕ್ ರವರ ಈ ಗೌರವ ಕರ್ನಾಟಕ ಮಾತ್ರವಲ್ಲ, ಭಾರತಕ್ಕೆ ಹೆಮ್ಮೆ ತಂದಿದೆ ಎಂದು ಹಲವಾರು ಗಣ್ಯರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಬಾನು ಮುಷ್ತಾಕ್ ರವರ ಹಾರ್ಟ್ ಲ್ಯಾಂಪ್ ಎಂಬ ಕಥಾ ಸಂಕಲನ ಇಂಗ್ಲಿಷಿಗೆ ಭಾಷಾಂತರಗೊಂಡು ಇತ್ತೀಚೆಗೆ ಇಂಟರ್ನ್ಯಾಷನಲ್ ಬೂಕರ್ ಪುರಸ್ಕೃತವಾಗಿದೆ. ಇದರಿಂದ ಭಾರತೀಯ ಹಾಗೂ ಕನ್ನಡ ಭಾಷಾ ಸಾಹಿತ್ಯದ ಪ್ರಾತಿನಿಧ್ಯ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಮತ್ತಷ್ಟು ದೃಢವಾಗಿದೆ.
ಇಡೀ ಕರ್ನಾಟಕ ಇದೇ ಥರ ಸಂಭ್ರಮ ಪಡ್ತಾ ಇದೆ. ಮತ್ತು ಕನ್ನಡದ ಸಂಭ್ರಮ ಕೂಡ ಲಂಡನ್ನಲ್ಲಿ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ಕನ್ನಡ ಅಲ್ಲಿ ಕೂಡ ಕನ್ನಡ ಹೀಗೆ ವಿರಾಜಮಾನ ಆಯಿತು, ಇದೇ ರೀತಿ ಸಂಭ್ರಮ ಆಯಿತು. ನಿಮ್ಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. Thank you.
Madam, ಜಾಗತಿಕ ಮಟ್ಟದಲ್ಲಿ ಕನ್ನಡದ ಪರವಾಗಿ ಹೋಗಿ ಮಾತಾಡೋದು ಎಷ್ಟು ಹಿರಿಮೆ ಅಂತ?
ಅದು ಅದ್ಭುತ ಅನುಭವ ಕಣ್ರಿ, ಅದನ್ನ ಹೇಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅದು ತುಂಬ ಅಭಿಮಾನಪೂರ್ವಕಕ್ಕೆ ನನಗೆ ಏನು ಅಂತ ಹೇಳಿದ್ರೆ, ನಾನು ಒಂಟಿಯಾಗಿರಲಿಲ್ಲ, ನನ್ನ ಕುಟುಂಬದ 7-8 ಸದಸ್ಯರು ನನ್ನ ಜೊತೆ ಇದ್ದರು. ಅಲ್ಲೂ ಹೀಗೆ ಗುಂಪುಗೂಡಿ ಒಟ್ಟಿಗೆ ಹೋಗ್ತಾ ಇದ್ವಿ. ಒಂಥರ ಕನ್ನಡನ ಎಲ್ಲ ಸೇರಿ ನಾವು ಎಲ್ಲ ರೆಪ್ರೆಸೆಂಟ್ ಮಾಡಿದ ಹಾಗೆ ಆಯಿತು ಅದು ಜಾಗತಿಕ ಮಟ್ಟದಲ್ಲಿ. ಅದು ವಿಶಿಷ್ಟ ಅನುಭವ.
ನಮಗೆ ನಾವು ವಿಡಿಯೋದಲ್ಲಿ ನೋಡಿದ್ವಿ ಮೇಡಮ್, ಆ ಕ್ಷಣ ಬೂಕರ್ ಪ್ರಶಸ್ತಿ ನಿಮ್ಮ ಎದೆ ಹಣತೆ ಅಂದ್ರೆ ಹಾರ್ಟ್ ಲ್ಯಾಂಪ್ ಬಂದಾಗ ನೀವು ಎಷ್ಟು ಖುಷಿ ಪಟ್ರಿ ಅಂತ. ನಾವು ವಿಡಿಯೋದಲ್ಲಿ ನೋಡಿದ್ವಿ, ನೀವು ಜಿಗಿದಾಡ್ತಿದ್ರಿ, ಕುಣಿದಾಡ್ತಾ ಇದ್ರಿ.
ಹೌದು ಹೌದು ಹೌದು, ಎಲ್ಲ ನನ್ನ ಮಕ್ಕಳು ಜೊತೆಲಿದ್ದವರು ಎಲ್ಲ ಥೇಟ್ ಇಲ್ಲಿನ ಸ್ಟೈಲಲ್ಲೇ ಕುಣಿದಾಡ್ಬಿಟ್ರು.
ಮತ್ತೆ ಸ್ಪೆಷಲಿ ದೀಪಾ ಬಸ್ತಿ ನಿಮ್ಮ ಟ್ರಾನ್ಸ್ಲೇಟರ್, ಅವ್ರ ಬಗ್ಗೆ ಹೇಳೋದಾದ್ರೆ ಮೇಡಮ್?
ಹೌದು ಹೌದು ಹೌದು. ಆಕೆ ತುಂಬ ಟ್ಯಾಲೆಂಟೆಡ್ ಮಹಿಳೆ. ಆಕೆ ಪರಿಶ್ರಮ ಕೂಡ ಪಟ್ಟಿದ್ದಾರೆ, ಮತ್ತು ಆಕೆ ಚೆನ್ನಾಗಿ ಅನುವಾದ ಕೂಡ ಮಾಡಿದ್ದಾರೆ.
ನಾಡಿನಾದ್ಯಂತ ನಿಮಗೆ ಪ್ರಶಸ್ತಿ ಬಂದ ದಿನ ಯಾವ ತರ ವಾತಾವರಣ ಇತ್ತು ಅಂತ ನಾವು ನೋಡಿದ್ವಿ, ನಿಮ್ಗೆ ನೋಡಕ್ಕಾಗಿಲ್ಲ. ಏನ್ ಹೇಳ್ತೀರಿ ಕನ್ನಡಿಗರಿಗೆ, ಕರ್ನಾಟಕಕ್ಕೆ ಅಂತ?
ನೋಡೋಕ್ಕಾಗಲಿಲ್ಲ ನನಗೆ. ನಿಮ್ಮ ಪ್ರೀತಿ ಮತ್ತು ಅಭಿಮಾನಕ್ಕೆ ಅದೇ ನನ್ನ ಶಕ್ತಿ, ಅದೇ ನನಗೆ ಬಹಳ ಹೆಚ್ಚಿನ ಒಂದು ಹಿರಿಮೆಯನ್ನು ಕೊಟ್ಟಿದ್ದು, ಧೈರ್ಯವನ್ನು ಕೊಟ್ಟಿದ್ದು. ಮತ್ತು ಆ ಮೂಲಕ ನಾನು ಮೊದಲು ಸ್ವಲ್ಪ ಹೆಸಿಟೆಂಟ್ ಆಗಿದ್ದೆ, ಅಂದರೆ ನಾನು ಮೊದಲು ಸ್ವಲ್ಪ ಅಧೈರ್ಯದಿಂದ ಕೂಡಿದ್ದೆ. ಆದರೆ ಇಷ್ಟೆಲ್ಲ ಕನ್ನಡಿಗರು ಇಷ್ಟೊಂದು ಆಸೆ ಪಡ್ತಿರ್ಬೇಕಾದ್ರೆ, ಇಷ್ಟೆಲ್ಲ ಬಯಸ್ತಾ ಇರಬೇಕಾದ್ರೆ ಅದನ್ನು ಪಡೀಲೇಬೇಕು ಅನ್ನುವಂಥ ಒಂದು ದೃಢ ನಿಶ್ಚಯ ಕೂಡ ನನ್ನದಾಯಿತು. ಅದು ಆಯಿತು ಕೂಡ. That is a great.
ನಿಮ್ಮಿಂದ ಕರ್ನಾಟಕ ಸಾಹಿತ್ಯ ಇದೀಗ ಮತ್ತೊಂದು ಸ್ತರಕ್ಕೆ ತೇರ್ಗಡೆ ಹೊಂದಿರುವಂತದ್ದು.
ಇಲ್ಲ ಇಲ್ಲ, ಸಾಹಿತ್ಯ, ಕನ್ನಡ ಸಾಹಿತ್ಯನೇ ತಾಯಿ ಬೇರು. ನಾನು ಅದರ ಒಂದು ಟೊಂಗೆ, ಒಂದು ಹೂವು ಅಷ್ಟೆ.
ನಾನು ಡಾಕ್ಟರ್ ವೆಂಕಟೇಶ್ MV, ಕಾರ್ಯದರ್ಶಿ, ಕನ್ನಡ ಸಂಸ್ಕೃತಿ ಇಲಾಖೆ. 2025ನೇ ಸಾಲಿನ ಬುಕರ್ ಪ್ರಶಸ್ತಿ ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರಿ ಬಾನು ಮುಷ್ತಾಕ್ ರವರಿಗೆ ದೊರೆತಿರುವುದು ಬಹಳ ಸಂತೋಷದಾಯಕ ವಿಷಯ. ಹಾರ್ಟ್ ಲ್ಯಾಂಪ್ಸ್, ಎದೆಯ ಹಣತೆ ಈ ಪುಸ್ತಕಕ್ಕೆ ಬಹಳ ವಿಶ್ವಮಟ್ಟದಲ್ಲಿಯೇ ಅತ್ಯಂತ ಪ್ರತಿಷ್ಠಿತವಾದಂತಹ ಪ್ರಶಸ್ತಿಯಾದ ಬುಕರ್ ಪ್ರಶಸ್ತಿ ಬಂದಿರುತ್ತದೆ. ಇದು ಪ್ರತಿಯೊಬ್ಬ ಕನ್ನಡಿಗನ, ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಒಂದು ಅಭಿಮಾನದ ಸಂಕೇತ ಅಂತಲೇ ಹೇಳಬೇಕು. ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಬಾನು ಮುಷ್ತಾಕ್ ರವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅವರು ಇನ್ನು ಮುಂದೆ ಇಂತಹ ಹೆಚ್ಚು ಹೆಚ್ಚು ಪ್ರಮುಖವಾದಂತಹ ಕನ್ನಡ ಸಾಹಿತ್ಯಕ್ಕೆ ಹೆಚ್ಚಿನ ಕೊಡುಗೆಯನ್ನು ನೀಡಿದ್ದಾರೆ. ಇನ್ನೂ ಹೆಚ್ಚಿನ ಶಕ್ತಿ ಅವರಿಗೆ ತುಂಬಲಿ, ಅವರಿಗೆ ಆರೋಗ್ಯ, ಐಶ್ವರ್ಯ, ಆನಂದ, ಸಂತೋಷ ತುಂಬಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು KM Gayatri, ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಬೂಕರ್ ಪ್ರಶಸ್ತಿ ವಿಜೇತ ಶ್ರೀಮತಿ ಬಾನು ಮುಷ್ತಾಕ್ ಅವರಿಗೆ ಕನ್ನಡ ಸಂಸ್ಕೃತಿ ಇಲಾಖೆ ವತಿಯಿಂದ ಮತ್ತು ವೈಯಕ್ತಿಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಇದು ಒಂದು ಅತ್ಯಂತ ಮಹತ್ವದ ಪ್ರಶಸ್ತಿ. ಅದು ಅಲ್ಲದೆ ಸಾಹಿತಿಗೆ ಮತ್ತು ಕನ್ನಡ ಸಾಹಿತಿಗೆ ಮತ್ತು ಮಹಿಳಾ ಸಾಹಿತಿಗೆ ಸಿಕ್ಕಿರುವಂಥದ್ದು ಅತ್ಯಂತ ಹೆಮ್ಮೆಯ ವಿಚಾರ. ಅವರು ನಮ್ಮ ಕನ್ನಡ ನಾಡಿನ ಕೀರ್ತಿ ಪತಾಕೆಯನ್ನು ಇಡೀ ಪ್ರಪಂಚದಾದ್ಯಂತ ಹರಡಿದ್ದಾರೆ. ನಿಜಕ್ಕೂ ಕೂಡ ನಾನು ತುಂಬ ಹೆಮ್ಮೆ ಪಡ್ತೇನೆ.
ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಇವರಿಗೆ ಏನು ಸೌಲಭ್ಯಗಳು ಅಥವಾ ಏನಾದ್ರು ಯೋಜನೆ ಇದೆಯಾ?
ಪ್ರಪ್ರಥಮವಾಗಿ ಇವತ್ತು ನಾವು ಅವ್ರನ್ನ ಬರಮಾಡಿಕೊಂಡು ಅವರಿಗೆ ಸ್ವಾಗತವನ್ನು ಕೋರಿದ್ದೇವೆ. ಇದರ ಪ್ರಯುಕ್ತ ಮಾನ್ಯ ಮುಖ್ಯಮಂತ್ರಿಗಳು ನೀಡಿರುವಂತಹ ದಿನಾಂಕದಂದು ಅವರಿಗೆ ಗೌರವವನ್ನು ಸಲ್ಲಿಸುವ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ.
Thank you, thank you.
Booker ಪ್ರಶಸ್ತಿ ವಿಜೇತರನ್ನ ಹಾರ್ದಿಕವಾಗಿ ಸ್ವಾಗತ ಮಾಡಿದ್ದೀವಿ. ಅವ್ರ ಜೊತೆಗೆ ಈಗ ನಾವು ಒಂದು 10 ನಿಮಿಷದ ಒಳಗಡೆ ಎಲ್ಲ ಮಾತನಾಡ್ತೀವಿ. ತುಂಬ ಹೆಮ್ಮೆ ಅನ್ನಿಸ್ತು ಅವರೆಲ್ಲ ಹೇಳಿದ ವಿಷಯಗಳು. ಕರ್ನಾಟಕದ ಬಗ್ಗೆ, ಕನ್ನಡದ ಬಗ್ಗೆ ಅವರೆಲ್ಲರೂ ಕೂಡ ಬೇರೆ ಬೇರೆ ಲ್ಯಾಂಗ್ವೇಜಸ್ಗಳಲ್ಲಿ ಅಲ್ಲಿನ ಪತ್ರಕರ್ತರೆಲ್ಲ ಕೇಳಿದ್ರು ಕೂಡ ನಮ್ಮ ಜೊತೆಗೆ ಶೇರ್ ಮಾಡಿದ್ರು. ತುಂಬ ಖುಷಿ ಆಯಿತು ನಮಗೆ. ಅವ್ರನ್ನ ಮತ್ತು ನಮ್ಮ ಸೆಕ್ರೆಟರಿನ ಮತ್ತು ನಮ್ಮ ಡೈರೆಕ್ಟರ್ ಜೊತೆಗೆ ಸ್ವಾಗತ ಮಾಡಿದ್ದೀವಿ. ಜೂನ್ 2ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವ್ರಿಗೆ ಸನ್ಮಾನ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಮತ್ತು ಬೇರೆ ಬೇರೆ ರಾಜ್ಯದಲ್ಲೂ ನಮ್ಮ ರಾಜ್ಯದ ವಿವಿಧ ಭಾಗದಲ್ಲೂ ಕೂಡ ಅವ್ರಿಗೆ ತುಂಬ ಫೋನ್ ಕರೆಗಳು ಬರ್ತಾ ಇದೆ ಅಂತ ಹೇಳಿದ್ರು. ತುಂಬ ಹೆಮ್ಮೆ ಅನ್ನಿಸ್ತು. ಕನ್ನಡ ನಾಡಿನ ಒಬ್ಬರು ಹೆಣ್ಮಗಳು ನಮ್ಮ ಭಾಷೆಯನ್ನು ಇಷ್ಟು ಉತ್ತುಂಗಕ್ಕೆ ತಗೊಂಡುಕೊಂಡು ಹೋಗಿದ್ದು, ಮತ್ತು ಬೇರೆ ಬೇರೆ ಎಲ್ಲರೂ ಕೂಡ ವರ್ಲ್ಡಲ್ಲಿ ಕೂಡ ಅವರು ನಮ್ಮ ಲ್ಯಾಂಗ್ವೇಜ್ ಬಗ್ಗೆ ತಿಳಿಯುವ ಪ್ರಯತ್ನವನ್ನು ಮಾಡ್ತಾವ್ರೆ ಅಂತೆಲ್ಲ ಹೇಳಿದ್ರು. ಅವೆಲ್ಲ ಕೇಳಿ ತುಂಬ ಖುಷಿ ಆಯಿತು. Thank you.
Thank you.
ತುಂಬ ಖುಷಿ ಇದೆ, ತುಂಬ ಸಂತೋಷ ಆಗ್ತಾ ಇದೆ. ಇಡೀ ಕರ್ನಾಟಕ, ಇಡೀ ದೇಶ ಸಂಭ್ರಮಿಸ್ತಾ ಇದೆ. ಕನ್ನಡಿಗರಂತೂ ಇವತ್ತು ತುಂಬ ಖುಷಿಯಲ್ಲಿದ್ದಾರೆ. ಸಾಕಷ್ಟು ಜನ ಕಾಯ್ತಾ ಇದ್ದಾರೆ ಮತ್ತು ಸರ್ಕಾರದ ವತಿಯಿಂದ ಕೂಡ ಇಲ್ಲಿ ಬಂದಿದ್ದಾರೆ ಅವ್ರನ್ನ ಇದು ಮಾಡಲಿಕ್ಕೆ. ಸೊ ಖುಷಿಯಲ್ಲಿ ಏನು ಹೇಳಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ತುಂಬ ಖುಷಿ ಇದೆ. ಅವರು ಯಾವ ಶಾಂತಿಯ ಸಂದೇಶವನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೋ ಆ ಶಾಂತಿಯ ಸಂದೇಶವನ್ನ ಮಾತಾಡಬೇಕು ಎಲ್ಲರೂ ಕೂಡ ಅಂತ ನನಗೆ ಅನ್ಸುತ್ತೆ. ಮತ್ತೆ ಅವರ ಇಡೀ ಅವರ ಪುಸ್ತಕಗಳಲ್ಲಿ, ಅವರ ಕತೆಗಳಲ್ಲಿ ಅವರು ಏನನ್ನ ಯಾವ ಆಶಯವನ್ನ ಇಟ್ಕೊಂಡು ಮಾತಾಡಿದಾರೋ ಆ ಆಶಯಗಳ ಬಗ್ಗೆ ನಾವು ಹೆಚ್ಚು ಹೆಚ್ಚು ಚರ್ಚೆಯನ್ನ ಮಾಡಬೇಕು ಅಂತ ಹೇಳಿ ಅನ್ಕೊಳ್ತೇನೆ. ಧನ್ಯವಾದಗಳು.
ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅಧ್ಯಕ್ಷ. ಸೊ ಸರ್ ಹೇಳಿದಂಗೆ ಇದು ಹೆಮ್ಮೆಯ ವಿಷಯ. ಇಡೀ ವಿಶ್ವದಲ್ಲಿ ಅವರು ಕರ್ನಾಟಕ ಮತ್ತು ಕನ್ನಡ ಲ್ಯಾಂಗ್ವೇಜ್ನ ಒಂದು ಇಡೀ ಗ್ಲೋಬಲ್ಲಿ ಒಂದು ಹೊಸ ರೆಕಗ್ನಿಷನ್, ಒಂದು ಹೊಸ ಹೈಟ್ಗೆ ತೆರೆದಿದ್ದಾರೆ. ಸರ್ ಸಾಹಿತ್ಯ ಜಗತ್ತು ಬಗ್ಗೆ ಹೇಳ್ತಾ ಇದ್ದಾರೆ. ಆದರೆ ಬಾನು ಅವರು ಫಸ್ಟ್ ಪತ್ರಕರ್ತರೆ ಆಗಿದ್ರು. ಅವರು ಮೀಡಿಯಾದಲ್ಲಿದ್ದರು, ಅವರು ರಿಪೋರ್ಟರ್ ಆಗಿದ್ರು ಲಂಕೇಶ್ ಪತ್ರಿಕೆಯಲ್ಲಿ. ಅದು ನಮಗೆ ಪತ್ರಕರ್ತರಾಗಿ ನಮಗೆ ತುಂಬ ಹೆಮ್ಮೆಯ ವಿಷಯ. ಮಾಧ್ಯಮದಲ್ಲಿ ಅವರು ಕೆಲಸ ಮಾಡಿದ್ದಾರೆ, ಮಾಧ್ಯಮ ಲಂಕೇಶ್ ಪತ್ರಿಕೆ ಜೊತೆ. ಸೊ ಅದು ನಮಗೆ ತುಂಬ ಹೆಮ್ಮೆಯ ವಿಷಯ. ಸೊ ಅದಕ್ಕೆ ಪತ್ರಕರ್ತರು ಎಲ್ಲ ಸೇರಿ ಇವರು ಸಾಹಿತಿ, ಅವ್ರ ಖುಷಿ ಬೇರೆ, ಪ್ರಾಧಿಕಾರದಿಂದ ನಮಗೆ ಪತ್ರಕರ್ತರ ನಮ್ಮ ಖುಷಿ ಬೇರೆ. So we are all join together. ನಾವೆಲ್ಲ ಇದು ದೊಡ್ಡ ಸೆಲೆಬ್ರೇಷನ್ ಇದು ನಮಗೆ ಇವತ್ತು. ಈಗ first program Karnataka working journalist TUWJ ಇಂದ ಅಲ್ಲಿ ನಡೀತಾ ಇದೆ ಗಾಂಧಿ ಭವನಲ್ಲಿ. ಸೊ ಮೇಡಮ್ಗೆ ಗ್ರ್ಯಾಂಡ್ welcome to India.
ಇದು ನೋಡಿ, ನಮ್ಮ ಕರ್ನಾಟಕಕ್ಕಷ್ಟೇ ಅಲ್ಲ, ಇಡೀ ನಮ್ಮ ಭಾರತ ದೇಶಕ್ಕೆ ಒಂದು ಅಮೃತದ ಗಳಿಗೆ ಅಂತ ನಾನು ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ನಾನು ಡಾಕ್ಟರ್ ಮಾನಸ ಅಂತ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ. ಈ ಕ್ಷಣವನ್ನು ನಾವು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಇದು ಬಹು ಅಷ್ಟು ಸುಲಭವಾಗಿ ಬಂದಿದ್ದಲ್ಲ. ಈ ಹಿಂದೆ ಅವರ ಇಡೀ ಜೀವಿತದ ಸಾಧನೆ ಅಡಗಿದೆ, ಅವರ ಶಕ್ತಿ ಅಡಗಿದೆ, ಅವರ ಹೋರಾಟದ ಫಲ ಅಡಗಿದೆ. ಎಲ್ಲವೂ ಒಟ್ಟಾರೆಯಾಗಿ ಅವರಿಗೆ ಇಡೀ ನಮ್ಮ ಭಾರತವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಿಲ್ಲಿಸಿದ ಕೀರ್ತಿಗೆ ಯಾವ ಇದು ಸಾಟಿ ಇಲ್ಲ. ಅದರಲ್ಲೂ ನಮ್ಮ ಕನ್ನಡದ ಒಬ್ಬ ಸುಪುತ್ರಿಯಾಗಿ ಇಡೀ ಕರ್ನಾಟಕ ಸಂಸ್ಕೃತಿಯನ್ನು, ಇಡೀ ಕರ್ನಾಟಕ ಸಾಹಿತ್ಯವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವ ಮೂಲಕ ಅವರು ಒಂದು ಧೀಮಂತಿಕೆಯತ್ತೆ ಮೆರೆದಿದ್ದಾರೆ. ಅವರ ಸಾಹಿತ್ಯದ ಒಂದೊಂದು ಅಕ್ಷರವೂ ಕೂಡ ಇನ್ನು ಮುಂದೆ ಬಹಳ ದಾಖಲಾರ್ಹವಾಗುತ್ತೆ. ಅವರ ಮಾತು, ಅವರ ನಡೆ, ಅವರ ನುಡಿ ಎಲ್ಲವೂ ಕೂಡ ಇಡೀ ಭಾರತ, ಕರ್ನಾಟಕ ಅಭಿನಂದಿಸುತ್ತೆ, ಅವರನ್ನು ಹೃತ್ಪೂರ್ವಕವಾಗಿ ಆನಂದಿಸುತ್ತೆ.
ಅವರ ಸಾಹಿತ್ಯಗಳು ಏನಾದರೂ ಕನ್ನಡ ಪ್ರಾಧಿಕಾರದಿಂದ ಏನಾದ್ರು ಬಿಡುಗಡೆ ಮಾಡೋದಕ್ಕೆ, ಮುದ್ರಣ ಮಾಡೋದಕ್ಕೆ ಏನಾದ್ರು ಮುಂದಾಗಿದೆ ಸರ್?
ಖಂಡಿತ. ಅವರು ನೋಡಿ, ಅವರು ಶಾರ್ಟ್ ಲಿಸ್ಟ್ಗೆ ಅವ್ರು ಯಾವಾಗ ಆಯ್ತಲ್ಲ, ಆ ಕ್ಷಣವೇ ನಾವು ಅವರ ಹಸೀನಾ ಮತ್ತು ಇತರ ಕಥೆಗಳು ಕೃತಿಯ ಬಗ್ಗೆ ನಾವು ಪುಸ್ತಕ ಪ್ರಾಧಿಕಾರದಿಂದ ಇದೇ 15ನೇ ತಾರೀಕು ಕಾರ್ಯಕ್ರಮ ಮಾಡಿದ್ವಿ. ನಮ್ಮದು ಬಹಳ ಮಹತ್ವದ ಕಾರ್ಯಕ್ರಮ ಇದೆ, ಅಂಗಳದಲ್ಲೇ ತಿಂಗಳ ಪುಸ್ತಕ ಅಂತ. ಆ ಕಾರ್ಯಕ್ರಮದಡಿ ಆ ಹಸೀನಾ ಮತ್ತು ಇತರ ಕಥೆಗಳನ್ನೇ ನಾವು ಆಯ್ಕೆ ಮಾಡ್ಕೊಂಡು ಕಾರ್ಯಕ್ರಮ ಮಾಡಿದ್ವಿ. ಅದು ನಮಗೆ ಅವಾಗಲೇ ಅನಿಸ್ತಿತ್ತು, ನಮ್ಮ ಭಾನು ಮೇಡಮ್ ಅವ್ರಿಗೆ ಈ ಪ್ರಶಸ್ತಿ ಬಂದೇ ಬರುತ್ತೆ ಅಂತ. ನನಗೆ ಗೊತ್ತಿಲ್ಲ, ಇಡೀ ಅವತ್ತು ರಾತ್ರಿ ನಾನು ನಿದ್ರೆಗೆಟ್ಟಿದ್ದೀನಿ, ನಿದ್ರೆ ಮಾಡೋಕೆ ಬರಲಿಲ್ಲ. ನನ್ನ ಮನಸ್ಸು ಹೇಳ್ತಿತ್ತು ಬರುತ್ತೆ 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 ಅಂತ. ನೋಡಿ, 15ನೇ ತಾರೀಕು ಕಾರ್ಯಕ್ರಮ ಮಾಡಿದ್ವಿ, 22ಕ್ಕೆ ಈ ಕಸ ಬಂತು. ಮತ್ತು ಇದೇ 4ನೇ ತಾರೀಕಿಗೆ, ಜೂನ್ 4ಕ್ಕೆ ನಾವು ಅವರಿಗೆ ನಮ್ಮ ಪುಸ್ತಕ ಪ್ರಾಧಿಕಾರದಿಂದ ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ದೀವಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಕನ್ನಡ ಸಂಸ್ಕೃತಿ ಸಚಿವರು 3 ಜನ ಬರ್ತಾ ಇದ್ದಾರೆ ಅವರನ್ನು ಅಭಿನಂದಿಸೋದಕ್ಕೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಂಜೆ 5 ಗಂಟೆಗೆ ಕನ್ನಡ ಪುಸ್ತಕ ಪ್ರಾಧಿಕಾರದಿಂದ ಮೇಡಮ್ಗೆ ಹೃತ್ಪೂರ್ವಕವಾದ ಆನಂದದ ಅಭಿನಂದನೆ ನಡೀತಾ ಇದೆ.